ಟೆಂಪೋ ತೊಳಿಬೇಕು ಇವಾಗ. ಟೆಂಪೋ ರೆಡಿಯಾಗಿ ಬಂದೈತೆ, ಇವಾಗ ತೊಳೆಯೋದೊಂದು ಬಾಕಿ ಐತೆ. ನಮ್ಮ ಪುಟ್ಟಿ ನೋಡಿ ಎಲ್ಲಿ ಕೂತ್ಕೊ ತಿಂಡಿ ತಿಂತಾವಳೆ ಅಂತ. ನಾನು ಮತ್ತು ಕೆಂಚ ಇಬ್ಬರು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸಸ್ ಸಸ್ ತಳ್ಳು ಬಾ, ಸಾಕು. ಬಾತು ಚೆನ್ನಾಗಿದೆ ಇದು. ಅದು ಆ ದಬ್ರಿಲಿ ಬೆಂದೋಗಿತ್ತು ಸ್ವಲ್ಪ. 4 ಪೋರ್ಷನ್ ಮಾಡಿದ್ದೀವಿ. ಈ ಕಡೆ ಒಂದು ಪಾರ್ಟು, ಈ ಕಡೆ ಒಂದು ಪಾರ್ಟು, ಈ ಕಡೆ ಒಂದು ಪಾರ್ಟು, ಈ ಕಡೆ ಒಂದು ಪಾರ್ಟು. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡ್ಕೊ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಟೆಂಪೋ ತೊಳಿಬೇಕು ಇವಾಗ. ಟೆಂಪೋ ರೆಡಿಯಾಗಿ ಬಂದೈತೆ, ಇವಾಗ ತೊಳೆಯೋದೊಂದು ಬಾಕಿ ಐತೆ. ಒಂದು ಹೊರಗಡೆ ಹೋಗಿತ್ತು ಗಾಡಿ, ಒಂದು ಯಾರೋ ಕಾಲ್ ಮಾಡಿದ್ರು, ಅಲ್ಲಿ ಹೋಗಿತ್ತು. ಇವಾಗ ಬಂದಾನೆ. ಇವಾಗ ಟೆಂಪೋ ತೊಳೆದ್ಬಿಟ್ಟು ಟೆಂಪೋ ತಗೊಂಡು ಟೆಂಪಲ್ ಹತ್ರ ಹೋಗ್ಬೇಕು. ಬಾ, ಮುಂದಕ್ಕೆ ಹೋಗು ಒಂಚೂರ, ಹೋಗು ಹೋಗು ಹೋಗು, ಮುಂದಕ್ಕೆ ಹೋಗು. ನಮ್ಮ ಪುಟ್ಟಿ ನೋಡಿ ಎಲ್ಲಿ ಕೂತ್ಕೊ ತಿಂಡಿ ತಿಂತಾವಳೆ ಅಂತ. ರೆಗ್ಯುಲರ್ ಪ್ಲೇಸು ಅದೊಳಗೆ. ಗುರು, ನಾವಿವಾಗ ನಮ್ಮೂರು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಜನ ಕೂಡ ಸೇರ್ಬಿಟ್ಟವ್ರೆ ನೋಡಿ. ಇವತ್ತು ಅಮಾವಾಸ್ಯೆ ಪ್ರಯುಕ್ತ ನಮ್ಮ ಟೆಂಪೋ ಕೂಡ ಪೂಜೆ ಮಾಡಿಸ್ಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ. ಎಲ್ಲ ಆಲ್ರೆಡಿ ಜನ ಎಲ್ಲ ಸೇರಿದ್ದಾರೆ, ಪೂಜೆ ಮಾಡಿಸ್ತಾವ್ರೆ. ನೋಡಿ ಇಲ್ಲಿ ಬುದ್ಧಿಯವ್ರು ಪೂಜೆ ಮಾಡ್ತಾವ್ರ. ದೇವಸ್ಥಾನ ಪೀಸ್ಫುಲ್ ಆಗೈತೆ ನಮ್ಮೂರು ದೇವಸ್ಥಾನ ಇವತ್ತು. ಅಲ್ಲಿ ಪ್ರಸಾದ ಕೂಡ ಕೊಡ್ತಾವ್ರೆ. ಆ ಕಡೆ ಕರ್ಕೊ ಹೋಗ್ತೀನಿ ಬನ್ನಿ ನಿಮ್ಮನ್ನ. ನಾನು ಮತ್ತು ಕೆಂಚ ಇಬ್ಬರು ದೇವಸ್ಥಾನದ ಹತ್ರ ಬಂದಿದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ ನೋಡಿ ಇವಾಗ ನಿಮಗೆ ನಮ್ಮೂರು ದೇವಸ್ಥಾನನ. ಸ್ವಲ್ಪ ಮೋಡ ಕವಿದ ವಾತಾವರಣ, ಜನ ಕೂಡ ಕಮ್ಮಿ ಇದ್ದಾರೆ. ಅಂದರೆ ಹೋಗ್ತಾ ಹೋಗ್ತಾ ಟೈಮ್ ಆಗ್ತಾ ಆಗ್ತಾ ಸೇರ್ಕೋತಾರೆ. ಇಲ್ಲಿ ಈ ಕಡೆ ಪ್ರಸಾದ ವಿತರಣೆ ಕೂಡ ನಡೀತಾ ಇದೆ ಶಂಕರಣ್ಣ ಅವ್ರ ಕಡೆಯಿಂದ. ಶಂಕರಣ್ಣ,
ಬಗ್ರು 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 ಬಗ್ರು.
ಇದು ಎಷ್ಟನೇ ದಬ್ರಿ ಇದು?
ಇದ ಮೂರನೇ ಡಬ್ರಿ.
ಮೂರನೇ ದಬ್ರಿ. ಎರಡು ದಬ್ರಿ ಖಾಲಿ ಆಗೈತೆ, ಮೂರನೇ ದಬ್ರಿ ಈಗ ಕೊಡ್ತಾವ್ರೆ ಪ್ರಸಾದನ.
ಖಾಲಿ ಆಗತ್ತೆ. ಮೂರನೇ ಡಬ್ರಿನ ಬರ್ತಾವ್ರ. ಇವತ್ತು ಅಡುಗೆಯವರು ಹೊಸರು ಕಳಸಿ ಸಿಕ್ಕಿದೆ.
ಅಡುಗೆಯವ್ರು ಹೊಸಬ್ರಾ?
ಹೊಸಬ್ರು ಮಾಡಿದ್ದೀವಿ.
ಹಾಂ,
ನೆಕ್ಸ್ಟಿಂದ
ಶಿವ ತೆಗಿರಿ ಶಿವ ಒಂಚೂರ ಅತ್ತಾಗ ಹೋಯ್ತೀವಿ. ಬನ್ನಿ ಶಿವ, ಬನ್ನಿ ಶಿವ ಹೋಗ. ಇದೇ ನೋಡಿ ನಮ್ಮೂರಿನ ದೇವಸ್ಥಾನ. ಒಳಗಡೆ ಹೋಗ್ತಾ ಇದ್ದೀನಿ ಇವಾಗ. ಲಾಸ್ಟ್ ಮಂತು ಭೀಮನ ಅಮಾವಾಸ್ಯೆ ಆಗಿತ್ತು, ತುಂಬ ಗ್ರ್ಯಾಂಡಾಗಿ ಆಗಿತ್ತು. ಇವಾಗ ಮೊದಲನೇ ತಿಂಗಳ ಅಮಾವಾಸ್ಯೆ ಬಿದ್ದೈತೆ. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ತೋರಿಸೋಣ, ನಮ್ಮೂರ ದೇವಸ್ಥಾನ ತೋರಿಸೋಣ ಅಂದ್ಬಿಟ್ಟು ನಾನಿವಾಗ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ನೋಡಿ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಇಲ್ಲಿ ಮೆರೆ ದೇವರಿದೆ, ಅಂದರೆ ಹುಲಿವಾಹನಕ್ಕೆ ಈ ದೇವ್ರನ್ನ ಕೂರಿಸಿ ಪೂಜೆ ಮಾಡ್ತಾರೆ. ಒಳಗಡೆ ನೋಡಿ ಗರ್ಭಗುಡಿ, ಗರ್ಭಗುಡಿ ಒಳಗಡೆ ಪೂಜೆ ಮಾಡ್ತವ್ರೆ. ಎಲ್ಲ ಪೂಜೆ ಇಲ್ಲಿಂದ ಅಂದರೆ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಹೊರಗಡೆ ಪ್ರಸಾದ ಕೊಡೋದು. ಬೆಳಗ್ಗೆ 8 ಗಂಟೆಗೆ ಅಥವಾ 9 ಗಂಟೆಗೆ ಹುಲಿವಾಹನ ಇರುತ್ತೆ. ಇವಾಗ ಹೊರಗಡೆ ತೋರಿಸ್ತೀನಿ ಬನ್ನಿ. ಹೊರಗಡೆ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮಹದೇಶ್ವರ ದೇವಸ್ಥಾನ ಹೊರಗಡೆ ಈ ಥರ ಕಾಣ್ತಾ ಇದೆ. ದೇವಸ್ಥಾನದ ಹೊರಗಡೆ ಬಂತು ಅಂದರೆ ಗಣೇಶ ಇದೆ, ಕಾರೆಯ ಬಿಲ್ಲೆ ಇದೆ, ಮತ್ತು ಇಲ್ಲಿ ಲಿಂಗ ಇದೆ. ಈ ಕಡೆ ನವಗ್ರಹ ದೇವಸ್ಥಾನ ಕೂಡ ಇಲ್ಲಿದೆ, ನೀವು ನೋಡ್ಬೋದು. ಇಲ್ಲಿ ಹುಡುಗರೆಲ್ಲ ಪ್ರಸಾದ ಇಸ್ಕೊಂಡು ತಿನ್ನೋದು ಕೂತವ್ರ ನೋಡಿ. ಇಲ್ಲಿ ನಮ್ಮೂರು ಹುಡುಗರು. ದೇವಸ್ಥಾನ ಒಳಗಡೆ ಹೋಗಿದ್ರಪ್ಪ ನೀವೆಲ್ಲ? ಒಳಗಡೆ ಹೋಗಿದ್ರಂತ ದರ್ಶನ ಮಾಡ್ಕೊಬಂದು ಇವಾಗ ಪ್ರಸಾದ ತಗೊಳ್ತಾ ಕೂತವ್ರೆ ಹುಡುಗರೆಲ್ಲ. ನಮ್ಮೂರು ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಮಂಟಪ ಹೊಸ್ದಾಗಿ ಮಾಡೋರು ನೋಡಿ. ಇಲ್ಲಿ ಹಿಂದ್ಗಡೆ ತೋರಿಸ್ತೀನಿ ಇವಾಗ. ನಮ್ಮೂರು ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಇರುತ್ತೆ ಅಮಾವಾಸ್ಯೆ ಪ್ರಯುಕ್ತ ದಾಸೋಹ ನಡೀತಾ ಇರುತ್ತೆ ಪ್ರತಿ ತಿಂಗಳು. ನೀವು ಕೂಡ ಬನ್ನಿ ಪ್ರತಿ ಅಮಾವಾಸ್ಯೆ ನೀವು ಅಂತ ಹೇಳ್ತೀವಿ. ನೋಡಿ ಸುತ್ತ ದೇವಸ್ಥಾನ ಸುತ್ತ ಮಂಟಪ ಮಾಡ್ತಾ ಇದ್ದಾರೆ. ಅರ್ಧ ಕನ್ಸ್ಟ್ರಕ್ಷನ್ ಎಲ್ಲ ಆಗೈತೆ, ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಷನ್ ಪೆಂಡಿಂಗ್ ಐತೆ. ಹೊರಗಡೆಯಿಂದ ನಮ್ಮೂರು ದೇವಸ್ಥಾನ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಇಲ್ಲೇ ಪ್ರಸಾದ ಕೊಡ್ತೀರ ಅಂತ ಜಾಗ ಇದು. ಆಲ್ರೆಡಿ ಹುಲಿವಾನ ಎಳೆದ್ಬಿಟ್ಟು ಅಲ್ಲಿ ನಿಲ್ಸವ್ರೆ ನೋಡಿ ಹುಲಿವಾನನ. ಮೆರವಣಿಗೆ ಎಲ್ಲ ಆಗಿರುತ್ತೆ. 9 ಗಂಟೆಗೆಲ್ಲ ಹುಲಿವಾನ ಸೇವೆ ಮುಗಿದಿರುತ್ತೆ. ಹುಲಿವಾನ ಸೇವೆ ಮುಗಿದ ತಕ್ಷಣ ಪ್ರಸಾದ ಕೊಡೋಕೆ ಶುರು ಮಾಡ್ತಾರೆ. ಮಾರ್ಗನ್, ಎಷ್ಟನೇದಮ್ಮ ಇದು? ಎರಡನೇ ರೌಂಡು. ಹಾಕು ಹಾಕು ನಡಿ. ಬಾತು ಖಾಲಿ ಆಯಿತು ಒಂದು ದಬ್ರಿ. ಅದಕ್ಕೆ ಈ ದಬ್ರಿಲಿ ತುಂಬ್ಕೊಂಡು ಬರೋಣ ಅಂತ ದಬ್ರಿ ತಗೊಂಡು ಹೋಗ್ತಾ ಇರೋದು. ಇಲ್ಲಿ ತುಂಬ್ಕೊಂಡು ಮತ್ತೆ ಇದೇ ಗಾಡೀಲಿ ಇಲ್ಲಿ ಎತ್ಕೊ ಬರೋದು. ಇಲ್ಲಿ ನೋಡಿ ಅಡುಗೆ ಮನೆ ಇದೇನೆ. ಅಡುಗೆ ಮನೇಲಿ ಹೋಗಿ ತುಂಬ್ಕೊಂಡು ಇದು 4ನೇ ದಬ್ರಿ. ಜನ ಕಮ್ಮಿ ಕಮ್ಮಿ ಅಂತ ಅನಿಸ್ತಿರ್ತಾರೆ, ಆದರೂ ಕೂಡ ಬರ್ತಾ ಇರ್ತಾರೆ, ನಡೀತಾ ಇರುತ್ತೆ. ಇವತ್ತು ಅಡುಗೆ ಮನೆ ತೋರಿಸ್ತೀನಿ ಮನೆ. ಹೋದ ವೀಡಿಯೋದಲ್ಲೂ ನೋಡಿದ್ರಿ ಅಡುಗೆ ಮನೆನ, ಇವಾಗ ಒಂದ್ಸರಿ ತೋರಿಸ್ಬಿಡ್ತೀನಿ. ತಿರ್ಯಾಕಮ್ಮ. ತಳ್ಳು ತಳ್ಳು, ಹತ್ಸ್ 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 ತಳ್ಳು ಬಾ, ಸಾಕು ಹಿಡ್ಕಬಾ.
ಇನ್ನು ದೊಡ್ಡ ದಬ್ರಿಲಿ ಒಂದು ದಬ್ರಿ ಐತೆ ಬಾತು, ಇದು ತುಂಬಬೇಕು, ಡಂಪ್ ಮಾಡ್ಬೇಕು ಇವಾಗ. ಕೆಂಚ ಹೊಡೆಯಮ್ಮ, ಆಮೇಲೆ ಹೊಡೆಯೋಣ. ಈಗ ತುಂಬು ಇದಕ್ಕ ಯಾವ ಅದ್ರಲ್ಲಿ ಎತ್ಗ. ಕೆಂಚ ತುಂಬ್ತಾನೆ ನೋಡಿ ಈಗ. ಏನಮ್ಮ
ಚಿಕ್ಕದಾದ ಚೆನ್ನಾಗಿ.
ಯಾವ ತುಂಬು ಈಗ ಇರೋದ್ರಲ್ಲಿ ಸಾಕು, ದೂರದಲ್ಲಿ ನಿಂತ್ಕೊಂಡು. ಹುಡುಗರು ಬರ್ತಾವ್ರ ನೋಡಿ ಇಲ್ಲಿ. ಬೊಮ್ಮ ಮಾರ್ಗನ್ ತುಂಬೋ
ಇದೊಂಥರ ಬಾತು ಬೈ.
ಬಾತು ಚೆನ್ನಾಗಿದೆ ಇದು. ಅದು ಆ ದಬ್ರಿಲಿ ಬೆಂದೋಗಿತ್ತು ಸ್ವಲ್ಪ.
ಎರಡು ಬಕೆಟ್ ಬಾತ್.
ನಮ್ಮ ದೇವಸ್ಥಾನಕ್ಕೆಲ್ಲ ಬನ್ನಿ.
ಹಾಂ,
ಆಮೇಲೆ ಪ್ರತಿ ಮಂತ್ ಪ್ರತಿ ತಿಂಗಳು ಬಾತ್ ಪ್ರಸಾದ ವ್ಯವಸ್ಥೆ ಇರುತ್ತೆ.
ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಬಾತು
ಹಾಂ,
ತುಂಬಾ ಚೆನ್ನಾಗಿ ನಡೆಯುತ್ತೆ. ಎಲ್ಲ ಜನಗಳು ತುಂಬಾ ಜನ ಬರ್ತಾರೆ.
ವರ್ಷದಿಂದ ವರ್ಷಕ್ಕೆ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಬಾತು ಕೂಡ ಜಾಸ್ತಿ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಲೆವೆಲ್ ಬೆಟ್ಟ ಆಗುತ್ತೆ ನಮ್ದು.
ಹೌದು,
ಇದು ಸ್ವಲ್ಪ ಡಿಲೇ ಆಗುತ್ತೆ, ಬಟ್ ಆಗುತ್ತೆ.
ಖಂಡಿತ.
ಜನಸಾಗರ ಹಂಗೆ ಸೇರುತ್ತೆ.
ಹೌದು
ನಮ್ದು ಒಂದು ಪುಣ್ಯಕ್ಷೇತ್ರ ಆಗುವಂತ ಸಾಧ್ಯತೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ತಾ ಇದೆ.
ಹೌದು, ಯಾಕಂದರೆ ಭೀಮ್ ಅಮಾವಾಸ್ಯೆ ಹೋದ್ ಸತಿ ಭೀಮ್ ಅಮಾವಾಸ್ಯೆ ನೋಡಿದ್ರಿ ಎಲ್ಲರೂ ಹೆಂಗಿತ್ತು ಅಂತ. ಭೀಮ್ ಅಮಾವಾಸ್ಯೆದೊಂದು ವಿಡಿಯೋ ಹಾಕಿದ್ದು ಹೋದ ತಿಂಗಳು. ಅದರಲ್ಲೂ ಕೂಡ ತುಂಬ ಜನ, ಲಕ್ಷಾಂತರ ಜನ ಬಂದಿದ್ದರು. ಎಲ್ಲರಿಗೂ ದಾಸೋಹ ಏರ್ಪಡಿಸಿ ಕಾರ್ಯಕ್ರಮನ ಅದ್ಧೂರಿಯಾಗಿ ಮಾಡಿದ್ವಿ.
ಕೊಡ ಕೆಂಚ.
ಈ ಸತಿನೂ ಪ್ರತಿ ತಿಂಗಳು ಹಿಂಗೆ ಇರುತ್ತೆ ಕಾರ್ಯಕ್ರಮ. ಮುಂದೆ ಹಿಂಗೆ ನಡ್ಕೊ ಹೋಗ್ತಾ ಇರುತ್ತೆ. ನಮ್ಮ ಕೆಂಚ ಯಾಕೆ ಲೇಟ್ ಮಾಡ್ತಾನೆ, ಡಿಲೇ ಮಾಡ್ತಾನೆ ಕೆಂಚ.
ತುಂಬಾ ಬೇಗ ರಾಜು.
ತುಂಬಮ್ಮ ಬ್ಯಾಗ್ನ ಅಂಡ್ ಬೇಡಕಮ್ಮ,
ಕೈಯನ್.
ಈಸ್ಕ ತುಂಬ. ಇಲ್ಲಿ ಬಾತ್ ತುಂಬ ಆಯಿತು, ಗಾಡೀಲಿ ಎಳ್ಕೊ ಹೋಯ್ತಾವನೆ ನೋಡಿ ಹುಡುಗರು, ಎಳ್ಕೊ ಹೋಯ್ತಾ ಇಲ್ಲಿ. ಬಾಯ್ ಬಾಯ್. ಈಗ ಹೋಗಿ ಅಡುಗೆ ಮನೆ ಬಾಗ್ಲಾಕ್ಬೇಕು. ನಮ್ಮ ಟೆಂಪೋಗಿ ಇವಾಗ ಪೂಜೆ ಆಯಿತು, ಬೆಳಗ್ಗೆ ತಂದು ನಿಲ್ಸಿದ್ದು, ಇಷ್ಟೊತ್ತು ಆಗೈತೆ ಇಲ್ಲಿ ಪೂಜೆ ಮಾಡಕ್ಕೆ ಬುದ್ಧಿಯವರು. ಬೊಮ್ಮ ಕೆಂಚ ನೋಡಿ, ಬೆಳಗ್ಗೆ ಪೂಜೆ ಆಗಿರುವಂಥ ಹುಲಿವಾನ ಇಲ್ಲಿ ನಿಂತೈತೆ, ಜೊತೆಗೆ ನಮ್ಮ ಗಾಡಿನೂ ಇಲ್ಲಿ ನಿಂತೈತೆ. ಪೂಜೆ ಎಲ್ಲ ಮುಗೀತು. ನಮ್ಮ ಟೆಂಪೋ ಬರೋಕ್ಕೆ ಕಾಯ್ತಾ ಇದ್ದೀನಿ. ಇವಾಗ ಸ್ವಲ್ಪ ಜಮೀನು ಕಡೆ ಹೋಗ್ಬೇಕು, ಬಾಳೆ ಕೊನೆ ಕಟಿಂಗ್ ಐತೆ, ಅದಕ್ಕೋಸ್ಕರ ನಮ್ಮ ಟೆಂಪೋ ಒಂದು ರೌಂಡ್ ಹೋಗಿದ್ದು ಬರ್ತೀನಿ ಅಂದ್ಬಿಟ್ಟು ಕೆಂಚ ಹೋಗವನೆ. ಅವ್ನು ಬಂದ ತಕ್ಷಣ ನಾವು ಮನೆ ಕಡೆ ಹೋಗ್ತೀವಿ. ಪೂಜೆ ಎಲ್ಲ ಮುಗಿಸಿ ರಿಟರ್ನ್ ಹೋಗ್ತಾ ಇದ್ದೀವಿ. ಬುದ್ಧಿಯವ್ರು ನೋಡಿ ವಿಭೂತಿ ಎಲ್ಲೆಲ್ಲಿ ಹಾಕವ್ರೆ ಅಂತ. ನಮ್ಮ ಕೆಂಚ ಅವ್ರ ಡ್ರೈವಿಂಗು ಪೂರ್ತಿ. ಇಲ್ಲಿ ಗಣಪತಿ ಕುಣ್ಸೋಕೆ ಚಪ್ರ ಹಾಕ್ತಾರ ನೋಡಿ ಇಲ್ಲಿ.
ಸೂರ್ಯದು ಏನಿದ್ರು ತೊಳೆಯೋದು ಗೂಡ್ಸೋದಂತ.
ಸೂರಿ
ಏ ದಯವಿಟ್ಟು ಅದನ್ನೆಲ್ಲ ಇಡಬೇಡಕಮ್ಮ.
ಈಗ ನಿನ್ನ ಹಿಡಿತಿಲ್ಲ ನಾನು.
ಯಾರು ಮಾಡಲ್ವಂತ.
ಈಗ ಏನೇನು ಕಾರ್ಯಕ್ರಮ ಹೇಳ್ಬಿಡು. ಈಗ ಗಣಪತಿ ಕುಣ್ಸಕ್ಕೆ ರೆಡಿ ಮಾಡ್ತಾ ಇದ್ದಾರಲ್ಲ.
ನೋಡಪ್ಪ, ದುಮ್ಗೂಸ್ಬೇಕು, ತೊಳಬೇಕು, ಚಪ್ರ ಹಾಕಿಸ್ಬೇಕು, ಆಮೇಲೆ ಗಣಪತಿ ತಗೊಂಡು ಕುಂಡಿಸ್ಬೇಕು.
ಹಾಂ ಹಾಂ ಹಾಂ, ನಿಮ್ಮ ಮ್ಯಾನೇಜ್ಮೆಂಟ್ಲಿ ಎಲ್ಲವ?
ಎಲ್ಲ ನನ್ನ
ಹಾ,
ಹಾಂ ಹಾಂ ಸರಿ.
ಮ್ಯಾನೇಜ್ಮೆಂಟ್ ತಿಳ್ಕ.
ಮ್ಯಾನೇಜ್ ಇವನ್ ಮ್ಯಾನೇಜ್ಮೆಂಟು ಅಂತ ಅಲ್ಲಿ ತೊಂಬತ್ತಕ್ಕ ಹೋಗೋಣ ಅಂದ್ರ ಹೋ ಅಂತ ಓಡ್ತಾನ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಚಪ್ರ ಹಾಕ್ತಿರೋದು ನಮ್ಮೂರು ಗಣಪತಿ ಕುಣ್ಸಕ್ಕೆ ಅಂತ ಚಾವಡಿ ಹತ್ರ. ನಾನಿವಾಗ ಜಮೀನ್ ಹತ್ರ ಬಂದಿದ್ದೀನಿ. ಏನಕ್ಕೆ ಅಂದರೆ ಆವಾಗಲೇ ಹೇಳ್ದಂಗೆ ಸ್ವಲ್ಪ ಬಾಳೆ ಇತ್ತು ನೋಡಿ, ಪೂರ್ತಿ ಎಲ್ಲ ಫಿನಿಶ್ ಆಗೈತೆ ಬಾಳೆ. ಮಧ್ಯೆ ಮಧ್ಯೆ ಒಂದು 200ರಿಂದ 250 ಬಾಳೆ ಇನ್ನೂ ಬಲ್ತಿರಲಿಲ್ಲ ಆ ಟೈಮಲ್ಲಿ. ಇನ್ನೇನು ಒಂದು ತಿಂಗಳಾಯಿತು. ಅವೆಲ್ಲ ಸ್ವಲ್ಪ ಇವಾಗ ಬಲ್ತಿದ್ದಾವೆ. ಅದನ್ನೆಲ್ಲ ಕಟ್ ಮಾಡಿಸ್ಬಿಡೋಣ ಅಂತ ಹೇಳಿದ್ದೆ ಬಾಳೆ ಕಟ್ ಮಾಡೋರಿಗೆ. ಅವರು ಬಂದಿದ್ದಾರಂತೆ, ಪಕ್ಕದ ಜಮೀನಲ್ಲಿ ಬಾಳೆ ಕಟಿಂಗ್ ಮಾಡ್ತಾವ್ರೆ. ಈಗ ನಮ್ಮದನ್ನು ಕಟಿಂಗ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರೋಕ್ಕೆ ನಾನಿವಾಗ ನಮ್ಮ ಜಮೀನು ಹತ್ರ ಬಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಮಧ್ಯ ಮಧ್ಯ ಅಂದರೆ ಇವೆಲ್ಲ ಪುಡಿಗೆ ಹೋಯ್ತವೆ. ಸೆಕೆಂಡ್ಸ್ ಆದರೂ ಆದಂಗೆ ಆದರೆ ಆದಂಗೆ ಇವೆಲ್ಲ. ಯಾಕೆಂದರೆ ಹೋದ ಸರಿ ಎಲ್ಲ ಪುಡಿ ಇದ್ದು, ಇವಾಗ ರೇಟ್ ಕೂಡ ಕಮ್ಮಿ ಆಗ್ಬಿಟ್ಟೈತೆ ಬಾಳೆದು. 27 ರೂಪಾಯಿ, 28 ರೂಪಾಯಿ ಈ ಥರ ಬಂದ್ಬಿಟ್ಟೈತೆ. ಇನ್ನು ಇದಕ್ಕೆ ಇನ್ನೆಷ್ಟು ಹಾಕ್ತಾರೋ ಗೊತ್ತಿಲ್ಲ, ಸೆಕೆಂಡ್ಸ್ ಹಾಕ್ಬಿಡ್ತಾರೆ ಇದೆಲ್ಲ. ಇರಲಿ, ಆದಷ್ಟು ಆಗಲಿ. ಈಗ ತೋಟ ಎಲ್ಲ ಕ್ಲೀನ್ ಮಾಡಬೇಕು. ಈ ಕಡೆ ಫ್ಲ್ಯಾಟು ಬಾಳೆ ಹಾಕಿದ್ದೆ, ಈಗ ಇವೆರಡಕ್ಕೂ ಬೇರೆ ಏನಾರ ಕ್ರಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇದು ಕ್ಲಿಯರ್ ಮಾಡಿಸ್ಬೇಕು ಇವಾಗ. ಮಧ್ಯ ಮಧ್ಯ ಒಂದಷ್ಟು ಕಾಯಿಗಳು ಬಿದ್ದಾವೆ, ಅದು ಎತ್ಕೋಬೇಕು. ನೀರು ಸ್ಟಾರ್ಟ್ ಮಾಡಿದೆ ಇವಾಗ. ಈ 4 ಬಾಳೆಗೂ ಅಂದರೆ 4 ಪೋರ್ಷನ್ ಮಾಡಿದ್ದೀವಿ. ಈ ಕಡೆ ಒಂದು ಪಾರ್ಟು, ಈ ಕಡೆ ಒಂದು ಪಾರ್ಟು, ಈ ಕಡೆ ಒಂದು ಪಾರ್ಟು, ಈ ಕಡೆ ಒಂದು ಪಾರ್ಟು, 4 ಪಾರ್ಟ್ಗೂ ನೀರು ಹೋಗ್ತಾಯಿದೆ. ಇವಾಗ ಅಲ್ಲಿ ಇನ್ನೊಂದು ಬಾಳೆಗೆ ಗೇಟ್ ತಿರ್ದಿತ್ತು, ಅದನ್ನು ಆಫ್ ಮಾಡಬೇಕು. ಬಿದ್ದಿದ್ದ ಕಾಯಿನ ಇವಾಗ ಎತ್ಕೊಂಡಿದ್ದೀನಿ, ತಗೊಂಡೋಗಲ್ಲಿ ಆ ಕಡೆ ಒಂದು ಗುಡ್ಡೆ ಮಾಡಿಬಿಟ್ಟು ಗುಡ್ಡೆಗೆ ಇಡಬೇಕು. ಇವಾಗ ನಮ್ಮ ಜಮೀನು ಹತ್ರ ಬಾಳೆ ತರಿಯೋಕ್ಕೆ ಅಂತ ಬಂದವ್ರೆ. ಇಲ್ಲಿ ನೋಡಿ, ಇಲ್ಲಿ ತರ್ಕೊಂಡು ತರ್ಕೊಂಡು ಹೋಗ್ತಾವ್ರೆ.
ಇವಾಗಲ್ವ ಇವು?
ಕಟ್ಟೆ ಎಲ್ಲ ನಿಂತಿರೋ ಕಟ್ಟೆನೆಲ್ಲ ತರಿದು ತರಿದು ಒಂದೊಂದು ಕಡೆ ಎಲ್ಲೆಲ್ಲಿದೆ ಅದನ್ನೆಲ್ಲ ಇಟ್ಕೊತಾವ್ರೆ.
ನಾನು
ಇವರು ಒಬ್ಬರು ಬಾಳೆ ಕಟ್ಟೆ ತರಿತಿದ್ರೆ ಇನ್ನೊಂದಿಬ್ಬರು ಬಾಳೆಗೊನೆನ ಜಮೀನಿಂದ ಆಚೆ ಸಾಗಿಸ್ಕೊತಾ ಇದ್ದಾರೆ.
ಈಗೇನು ಸೆಕೆಂಡ್ಸ್ ನಾವು ತರಲ್ವಾ?
ಇಲ್ಲಿ ನೋಡಿ, ಇಲ್ಲಿ ಬಿದ್ದೈತೆ ಗೊನೆಗಳೆಲ್ಲ. ನಮ್ಮದೇನಪ್ಪ ಅಂದರೆ ಇವತ್ತು ಸುಮಾರು ಸ್ವಲ್ಪ ಗೊನೆ ಸಿಗೋದು ಕಡಿಮೆ ಇದ್ದಾವೆ.
ಅದಕ್ಕೆ ಇವನೆಲ್ಲ ಇವನು ತೆರಿಬೋದಿತ್ತಲ್ಲ ಮ್ಯಾಲ.
ಅವ್ರು ಕೇಳಿದೆ, ಮಾತಾಡಿದೆ, ಅವರು ಎಲ್ಲ ತರಿಯೋಕ್ಕಾಗಲ್ಲ, ಬಲ್ತಿರೋದು ಮಾತ್ರ ತರ್ಕೋತೀವಿ, ಸೆಕೆಂಡ್ಸು ಮತ್ತು ಪುಡಿಗೆ ಬೇರೆ ಇನ್ನೊಂದು ಗಾಡಿ ಬರುತ್ತೆ, ಅದರಲ್ಲಿ ಕೊಟ್ಟು ಕಳ್ಸವ್ರಿ ಅಂತ ಹೇಳಿದ್ರು.
ನಾವು ಕಾಯ್ದು.
ಅದಕ್ಕೋಸ್ಕರ ಇಲ್ಲಿ ನೀವು ನೋಡ್ತಿದ್ದಾರಲ್ಲ, ಇದೆಲ್ಲ ತರ್ಕೋತಾವ್ರೆ. ಇವೆಲ್ಲ ಫಸ್ಟ್ಗೆ ಹೋಗ್ತಾ ಇದ್ದಾವೆ ಕಾಯಿಗಳು. ಈ ಥರ ಮೊದಲೇನು ಮಾಡ್ತಾಯಿದ್ರು, ನಿಂತಿರೋ ಗೊನೆನೇ ಹಂಗೆ ತರ್ಕೋತಾಯಿದ್ರು. ಆದರೆ ಇವಾಗ ತರಿದು ತರಿದು ಇಟ್ಕೊಂಡು, ಅಂದರೆ ಕಟ್ಟೆನ ಕೆಡೆದು ಗೊನೆ ಕಟ್ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ಜಮೀನಿಂದ ಹೊರಗಡೆ ತಗೋ ಹೋಗ್ತಾ ಇರೋದು ಇವರು.
ಆ ಕಡೆ ಟೆಂಪೋ ನಿಂತೈತೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಟೆಂಪೋ ನಿಂತೈತೆ. ಇಲ್ಲಿ ತಂದು ಗುಡ್ಡೆ ಹಾಕೊಂಡು ಇಲ್ಲಿಂದ ತೂಕ ಮಾಡ್ಕೊಂಡು ಗಾಡಿಗೆ ಲೋಡ್ ಮಾಡ್ತಾರೆ. ಇದು ಡೈರೆಕ್ಟು ಕೇರಳ ಹೋಗುತ್ತಂತೆ ಗೊನೆ ಎಲ್ಲ, ಅದಕ್ಕೋಸ್ಕರ ಫ್ರೆಶ್ ಆಗಿರೋ ಕಾಯಿ ತುಂಬ್ತಿರೋದು. ಇಲ್ಲಿ ಬಾಳೆಗೊನೆ ತೂಕ ಮಾಡ್ತಾರೆ. ಫಸ್ಟ್ ಹೆಂಗೆ ಕೌಂಟ್ ಮಾಡ್ತಾರೆ ಅಂದರೆ 5 ಗೊನೆನ ಹಾಕ್ತಾರೆ. 5 ಗೊನೆ ಹಾಕಿ 50 kg ಜಾಸ್ತಿ ಬಂತು ಅಂದರೆ ಅವೆಲ್ಲ ಫಸ್ಟ್ ಕಾಯಿಗಳು. ಇಲ್ಲಿ ನೋಡಿ ಇವಾಗ 5 kg 5 ಗೊನೆ ಹಾಕವ್ರೆ. ಇದು 60 kg ಬಂತು ತೂಕ. ಇದು ಅಲ್ಲಿ ಬರ್ಕತ್ತವ್ರೆ ನೋಡಿ, ಇವರು ಒಂದು ಸ್ಲಿಪ್ಪಲ್ಲಿ ಬರ್ಕತ್ತಾರೆ. ಆ ಸ್ಲಿಪ್ನ ಆಮೇಲೆ ಹೋಗುವಾಗ ತೋರಿಸ್ಕೊಡ್ತೀನಿ ನಿಮಗೆ. ಈಗ ಮತ್ತೆ ಅಲ್ಲಿ ತೂಕ ಹಾಕಿದ್ನೆಲ್ಲ ಇಲ್ಲಿ ಗಾಡಿಗೆ ತುಂಬ್ತವ್ರೆ ನೋಡಿ, ಮೇಲ್ಗಡೆ ತುಂಬ್ಕೋತಾರೆ, ಜೋಡಿಸ್ಕೋತಾರೆ ಎಲ್ಲ. ಡೈರೆಕ್ಟು ಕೇರಳ ಅಂತ ಇವಾಗ ಹೋಗೋದು. ಇದೆಲ್ಲ ಸ್ವಲ್ಪ ಸೆಕೆಂಡ್ಸು, 8 ಗೊನೆ ಹಾಕ್ತಾರೆ ಸೆಕೆಂಡ್ಸ್ಗೆ. 8 ಗೊನೆಗೆ ಅದು ಏನಿಲ್ಲ ಅಂದರೂ ಒಂದು 50ರಿಂದ 55 kg ಅದು ಕೂಡ ಬಂದೈತೆ. ಬಟ್ ಏನು ಮಾಡೋಕ್ಕಲ್ಲ, ಇಳುವರಿ ಬಂದಿಲ್ಲ ಈ ಸರಿ. ಅಂದರೆ ಸುಮಾರು ಫಸ್ಟ್ಗೆ ತರೆದಿದ್ದೀವಿ, ಆದರೂ ಕೂಡ ಸ್ವಲ್ಪ ಸೆಕೆಂಡ್ಸ್ ಹೋಯಿತು. ಇಲ್ಲಿ ನೋಡಿ ಯಾವ ಥರ ಎಸಿತಾರೆ ಗೊನೆಗಳನ್ನ ಮೇಲಕ್ಕೆ. ಅರುಣ್. ಓ ಈಗ ಬಾಳೆ ಎಲ್ಲ ತರಿದು ಅವರು ಟೆಂಪೋಗೆ ತುಂಬ್ಕೊಂಡು ತೂಕ ಮಾಡೋದು ನೋಡಿದ್ರಿ, ಎಲ್ಲ ತುಂಬ್ಕೊಂಡು ಹೋದರು. ಈಗ ಸ್ಲಿಪ್ ಕೊಟ್ಟವ್ರೆ ನನ್ನ ಹತ್ರ, ಅದು ಎಷ್ಟಾಯಿತು ಅಂತ ಹೇಳ್ತೀನಿ. ಗೊನೆನೂ ಕಮ್ಮಿ ಸಿಕ್ಕಿದ್ದು, ಒಂದು 40ರಿಂದ 50 ಗೊನೆ ಅಷ್ಟೇ ಸಿಕ್ಕಿದ್ದು. ಎಲ್ಲ ಫಸ್ಟು ಸೆಕೆಂಡ್ಸ್ ಕಟ್ ಮಾಡಿದ್ರು. ಇನ್ನೂ ಸ್ವಲ್ಪ ಕಾಯಿ ತೋಟದಲ್ಲೇ ಉಳ್ಕೊಂಡೈತೆ, ಅದನ್ನು ಇನ್ನೊಂದು ಸರಿ ಗಾಡಿ ಬರುತ್ತೆ ಅದರಲ್ಲಿ ತುಂಬಿಸಿ ಅಂತ ಹೇಳವ್ರೆ. ಇನ್ನು ಅದು ಬರೋ ತನಕ ನಾವು ಕಾಯ್ಕೊಂಡು ಕೂತ್ಕೋಬೇಕು. ನೋಡೋಣ ಯಾವತ್ತು ಬರುತ್ತೆ ಅವತ್ತು ಕಟಿಂಗ್ ಮಾಡಿಸಿ ಅದನ್ನು ಕಳಿಸ್ತೀವಿ. ಇವಾಗ ಸ್ಲಿಪ್ ತೋರಿಸ್ತೀನಿ ಬನ್ನಿ. ಇದೇ ಸ್ಲಿಪ್ಪು SKM banana ಅವ್ರದ್ದು. ಫಸ್ಟು ಒಂದು 60 kg, 50 kg, 54 kg, 25 kg, ಇದು 3 ಗೊನೆ. 54 ಬಂದಿರೋದು ಇದು 6 ಗೊನೆ. ಇದು 60 ಮತ್ತು 50 ಬಂದಿರೋದು 5-5 ಗೊನೆಗೆ. ಇದೆಲ್ಲ ಈ ಸೆಕೆಂಡ್ಸು ಇಲ್ಲಿ ಅದು 8 ಗೊನೆ ಹಾಕವ್ರೆ ಸೆಕೆಂಡ್ಸ್ಗೆ. ಟೋಟಲು ಇಷ್ಟಾಗೈತೆ ನಮ್ಮದು ಬಾಳೆ ತೂಕ. ಅಮೌಂಟು ಎಷ್ಟು ಅಂತ ಗೊತ್ತಿಲ್ಲ. ಇದರಲ್ಲೂ ಕೂಡ ದಿಂಡು ಕಳಿಬೇಕು, ದಿಂಡು ಕಳಿತೀವಿ, ದಿಂಡು ಕಳೆದ್ಬಿಟ್ಟು ಆಮೇಲೆ ತೂಕ ಕಳಿಸ್ತೀವಿ ಅಂತ ಹೇಳ್ತಾರೆ. ಅದೆಲ್ಲ ಕಳೆದ್ಬಿಟ್ಟು ಎಷ್ಟಾಯಿತು ಅಂತ ಅವ್ರು ಬಿಲ್ ಕಳಿಸ್ತಾರೆ, ಇನ್ನೊಂದು ಬಿಲ್ಲು. ಅದರಲ್ಲಿ ನಿಮಗೆ ಟೋಟಲ್ ಎಷ್ಟಾಯಿತು, ಆಮೇಲೆ ರೇಟ್ ಕೂಡ ಅದರಲ್ಲೇ ಹಾಕೋದು, ಇದರಲ್ಲಿ ಹಾಕಲ್ಲ ಈ ಸ್ಲಿಪ್ಪಲ್ಲಿ. ಇದು ಬರೀ ತೂಕದ ಲೆಕ್ಕ ಮಾತ್ರ ಅಷ್ಟೇ, ಇದರಲ್ಲಿ ದಿಂಡು ಕೂಡ ಕಳೆದಿರಲ್ಲ. ಎಷ್ಟಾಗುತ್ತೆ ಅಂತ ಇನ್ನೊಂದು ಸ್ಲಿಪ್ಪಲ್ಲಿ ಹೇಳ್ಕೊಡ್ತೀನಿ ನಿಮಗೆ.